ಓಂ ನಮಃ ಶಿವಾಯ. ಪರಂಜ್ಯೋತಿ ಸ್ವರೂಪನಾಗಿರುವಂತಹ ಪರಮಾತ್ಮನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡ್ತಾ, ರೂಪದಲ್ಲಿ ಬಿಂದು, ಗುಣ ಮತ್ತು ಜ್ಞಾನದಲ್ಲಿ ಸಿಂಧು, ಸರ್ವರ ಬಂಧು ಆಗಿರುವಂತಹ, ಸರ್ವ ಆತ್ಮರ ಏಕೈಕ ತಂದೆಯಾಗಿರುವಂತಹ ವಿಶ್ವಪಿತ, ಪರಮಪಿತ, ಪರಮಶಿಕ್ಷಕ, ಪರಮ ಸದ್ಗುರು ಆದಂತಹ ಪರಂಜ್ಯೋತಿ ಸ್ವರೂಪನಾದಂತಹ ಪರಮಾತ್ಮನನ್ನ ಮನೋಪರದೆಯ ಮೇಲೆ ಪ್ರತಿಷ್ಠಾಪನೆ ಮಾಡ್ತಾ, ಆತ್ಮೀಯ ಸಹೋದರ ಮತ್ತು ಸಹೋದರಿಯರೇ, ತಮ್ಮೆಲ್ಲರಿಗೂ ಕೂಡ ಈ ಒಂದು ವಿಶೇಷವಾಗಿರುವಂತಹ ಸಂಚಿಕೆಗೆ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ, ಶಿವ ಸ್ವಾಗತ. ಇಲ್ಲಿ ಎರಡು ವಿಚಾರಗಳನ್ನ ಕುರಿತಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ಚರ್ಚೆ ಮಾಡೋರಿದ್ದೇವೆ. ಮೊದಲನೇದಾಗಿ ಮುಕ್ತಿ, ಮತ್ತೊಂದು ಜೀವನ್ ಮುಕ್ತಿ ಅನ್ನುವಂಥದ್ದಾಗಿ. ಯಾಕಂದ್ರೆ ಇಲ್ಲಿ ಮುಕ್ತಿ ಅಂದ್ರೆ ಏನು ಮತ್ತೆ ಜೀವನ್ ಮುಕ್ತಿ ಅಂದ್ರೆ ಏನು ನೋಡ್ತಾ ಹೋಗೋಣಂತೆ. ಪೌರಾಣಿಕ ಹಿನ್ನೆಲೆಯನ್ನ ಹೊಂದಿರುವಂತಹ ಕಥೆಗಳನ್ನ ನಾವು ವಾಚನ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಚಲನಚಿತ್ರಗಳನ್ನ ನೋಡ್ತಕ್ಕಂಥ ಸಂದರ್ಭದಲ್ಲಿ, ಅಥವಾ ಮಹಾಮಂಡಲೇಶ್ವರರು ಅಥವಾ ಅರಿವಿನ ದಾರಿ ಕಾಣದೆ ಜನಸಮುದಾಯ ಪರಿತಪಿಸುವ ಸಂದರ್ಭದಲ್ಲಿ ಅರಿತು ದಾರಿ ತೋರಿಸ್ತಕ್ಕಂಥ ಮಹಾಪುರುಷರ ಐತಿಹಾಸಿಕ ಹಿನ್ನೆಲೆಯನ್ನು ನೋಡ್ತಾ ಹೋದಂಥ ಸಂದರ್ಭದಲ್ಲಿ, ಅವರ ಯಶೋಗಾಥೆಗಳನ್ನು ಅಧ್ಯಯನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಮುಕ್ತಿ ಮತ್ತು ಜೀವನ್ ಮುಕ್ತಿ ಅನ್ನುವಂತಹ ಪದಗಳು ಹಾದು ಹೋಗ್ತವೆ. ಆದ್ರೆ ಈ ಮುಕ್ತಿ ಅಂದ್ರೆ ಏನು ಮತ್ತೆ ಜೀವನ್ ಮುಕ್ತಿ ಅಂದ್ರೆ ಏನು? ಮುಕ್ತಿ ಯಾರೆಲ್ಲರೂ ಕೂಡ ಪಡೆದುಕೊಳ್ಬಹುದಾಗಿದೆ, ಜೀವನ್ ಮುಕ್ತಿಯನ್ನು ಯಾರೆಲ್ಲರೂ ಕೂಡ ಪಡೆದುಕೊಳ್ಬಹುದಾಗಿದೆ. ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ವಿಸ್ತೃತವಾದಂತಹ ಚರ್ಚೆಯನ್ನ ಈ ಒಂದು ಸಂಚಿಕೆಯಲ್ಲಿ ನಾವು ನೋಡ್ತಾ ಹೋಗೋಣಂತೆ. ಮೊದಲನೇದಾಗಿ ಮುಕ್ತಿ ಅಂದ್ರೆ ಏನು ಅಂತ ನೋಡೋಣ. ನೋಡಿ, ಮುಕ್ತಿ ಅಂತಂದ್ರೆ ಬಹಳ ಸರಳವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಮುಕ್ತಿ ಅಂತ ಹೇಳಿದ್ರೆ ಫ್ರೀಡಮ್ ಅಂತ ಅರ್ಥ. ಅಂದ್ರೆ ದೈಹಿಕ ಬಂಧನವಾಗ್ಲಿ, ಮಾನಸಿಕ ಬಂಧನವಾಗ್ಲಿ, ಆರ್ಥಿಕ ಬಂಧನವಾಗ್ಲಿ, ಸಾಮಾಜಿಕ ಬಂಧನಗಳಾಗ್ಲಿ, ಯಾವುದೇ ಗೊಂದಲ ಮತ್ತು ಗೋಜಲುಗಳಿಂದ ನಮ್ಮನ್ನ ನಾವು ಬಿಡಿಸ್ಕೊಳ್ತಕ್ಕಂಥದ್ದೇ ಮುಕ್ತಿಯಾಗಿದೆ ಜನರಲ್ ಆಗಿ ಹೇಳ್ಬೇಕು ಅಂದ್ರೆ. ಹಾಗಾದ್ರೆ ಈ ಆಧ್ಯಾತ್ಮಿಕ ಭಾಷೆಯಲ್ಲಿ ಇನ್ನೂ ಸ್ವಲ್ಪ ಆಳತ್ವದಲ್ಲಿ ಇಳಿದು ಈ ಮುಕ್ತಿ ಅಂದ್ರೆ ಏನು ಅಂತ ನಾವು ನೋಡ್ಕೊಳ್ಳುವಂತ ಪ್ರಯತ್ನವನ್ನು ಮಾಡಿದಾಗ, ಮುಕ್ತಿ ಅಂದ್ರೆ ಏನು ಅಂದ್ರೆ ಜನನ ಮರಣ ಚಕ್ರದಿಂದ ದೂರ ಉಳಿತಕ್ಕಂಥದ್ದು. ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಪುನರುಪಿ ಜನನಂ ಪುನರುಪಿ ಮರಣಂ ಅಂತಕ್ಕಂಥದ್ದಾಗಿ. ಅಂದ್ರೆ ಹುಟ್ಟಿದವನು ಸಾಯಲೇಬೇಕು, ಸತ್ತವನು ಮತ್ತೆ ಹುಟ್ಟಲೇಬೇಕು ಅನ್ನುವಂತಹ ಒಂದು ಸಿದ್ಧಾಂತವನ್ನ ನಾವೆಲ್ಲರೂ ಕೂಡ ಕೇಳ್ಕೊಂಡು ಬೆಳೆದಿದ್ದೀವಿ. ಹಾಗಾದ್ರೆ ಮುಕ್ತಿ ಅಂತ ಹೇಳಿದ್ರೆ ನನಗೆ ಹುಟ್ಟು ಬೇಡ, ಸಾವು ಬೇಡ. ಈ ಹುಟ್ಟು ಮತ್ತು ಸಾವು, ಈ ಜನನ ಮರಣ ಚಕ್ರ ಏನಿದೆಯಲ್ಲ, ಇದು ವಿಷವರ್ತುಲವಾದಂತ ಚಕ್ರ ಇದೆ. ಹಾಗಾಗಿ ವಿಷ ವರ್ತುಲವಾದಂತ ಈ ಚರ್ಚೆ, ಈ ಒಂದು ಚಕ್ರದಿಂದ ನನ್ನನ್ನು ನಾನು ದೂರ ಇಟ್ಕೊಳ್ತಕ್ಕಂಥಬೇಕು ಅನ್ನುವಂಥದ್ದಕ್ಕೆ ಬಹಳಷ್ಟು ಜನ ಯೋಚನೆ ಮಾಡ್ತಾರೆ. ಸಾಮಾನ್ಯವಾಗಿ ಯಾರಿಗೆ ಜೀವನದಲ್ಲಿ ಬಹಳಷ್ಟು ಸಮಸ್ಯೆಗಳಿರ್ತವೆ, ಕೌಟುಂಬಿಕ ಸಮಸ್ಯೆಗಳಾಗಿರ್ಬೋದು, ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಸಾಮಾಜಿಕ ಸಮಸ್ಯೆಗಳಾಗಿರ್ಬೋದು, ರಾಜಕೀಯ ಸಮಸ್ಯೆಗಳಾಗಿರ್ಬೋದು, ದೈಹಿಕ ಸಮಸ್ಯೆಗಳಾಗಿರ್ಬೋದು, ಮಾನಸಿಕ ಸಮಸ್ಯೆಗಳಾಗಿರ್ಬೋದು, ಯಾವುದೇ ತರದ ಬಂಧನಕ್ಕೆ ಸಿಕ್ಕಿ ಹಾಕಿಕೊಂಡಂತ ವ್ಯಕ್ತಿ ಸಹಜವಾಗಿ ಹೇಳ್ತಾನೆ, ನನಗೆ ಮುಕ್ತಿ ಬೇಕು, ಅಂದ್ರೆ ಈ ಜನನ ಮತ್ತು ಮರಣ ಅನ್ನುವಂಥದ್ದು ನನಗೆ ಬೇಡ ಬೇಡ ಅನ್ನುವಂಥದ್ದಾಗಿ. ಇದು ಸಾಧ್ಯವೇ ಅನ್ನುವಂಥದ್ದಾಗಿ ನೋಡ್ತಾ ಹೋಗೋಣಂತೆ. ನೋಡಿ, ಮುಕ್ತಿ ಅಂತ ಹೇಳಿದ್ರೆ ಜನನ ಮರಣ ಚಕ್ರದಿಂದ ದೂರ ಉಳಿತಕ್ಕಂಥದ್ದು. ಈಗ ನಾನು ಮರಣವನ್ನ ಹೊಂದಿದ್ರೆ ಮತ್ತೆ ಯಾವತ್ತೂ ಕೂಡ ಈ ಜನ್ಮವೇ ಬೇಡ. ಸಹಜವಾಗಿ ಯಾರು ಜೀವನದಲ್ಲಿ ಅನೇಕ ನೋವುಗಳನ್ನು ಅನುಭವಿಸಿರ್ತಾರೋ, ಹೆಜ್ಜೆ ಹೆಜ್ಜೆಗೂ ನೋವುಗಳನ್ನು ಅನುಭವಿಸಿರ್ತಾರೆ, ಕೌಟುಂಬಿಕವಾಗಿ ಕೆಲವೊಂದು ನೋವುಗಳನ್ನು ಅನುಭವಿಸಿರ್ತಾರೆ, ಎಲ್ಲಾ ವಿಧದಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಿಂದ ಯಾರು ಜಂಜಾಟಗಳಲ್ಲಿ ಸಿಲುಕಿ ಹಾಕಿಕೊಂಡಿರ್ತಾರೋ ಅವ್ರಿಗೆ ಈ ಜೀವನವೇ ಬೇಡ ಅಂತ ಅಂತಾರೆ. ಈ ಜೀವನವೇ ಬೇಡ ಅನ್ನೋದು ಒಂದು ಮುಕ್ತಿನೇ ಆಗಿದೆ ಅನ್ನುವಂಥದ್ದಾಗಿ.
ಆದ್ರೆ ಪರಂಜ್ಯೋತಿ ಸ್ವರೂಪನಾಗಿರುವಂತ ಪರಮಾತ್ಮ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಮೂವತ್ತಾರರಿಂದ ಯಾವ ಜ್ಞಾನವನ್ನ ಪರಂಜ್ಯೋತಿ ಸ್ವರೂಪನಾಗಿರುವಂತ ಪರಮಾತ್ಮ ಕೊಡ್ತಾ ಬಂದಿದ್ದಾರೋ ಆ ಒಂದು ಮುರಳಿ ಆಧಾರದಿಂದ ನಾವು ಹೇಳೋದಾದ್ರೆ ಮುಕ್ತಿ ಅನ್ನುವಂಥದ್ದು ನೂರಕ್ಕೆ ನೂರು ಪರ್ಸೆಂಟ್ ಎಲ್ರಿಗೂ ಕೂಡ ಸಿಗುತ್ತೆ. ಅವನು ಪಾಪಿಷ್ಟನೂ ಆಗಿರ್ಬೋದು, ಕೋಪಿಷ್ಟನೂ ಆಗಿರ್ಬೋದು, ಶಾಪಿಷ್ಟನೂ ಆಗಿರ್ಬೋದು, ಶಪಿಷ್ಟನೂ ಆಗಿರ್ಬೋದು, ಯಾವುದೇ ರೀತಿಯಾಗಿರ್ತಕ್ಕಂಥ ಕೃತ್ಯಗಳನ್ನ ಮಾಡಿದ್ರು ಕೂಡ ಪ್ರತಿಯೊಬ್ಬರಿಗೂ ಕೂಡ ಮುಕ್ತಿ ಸಿಗ್ತದೆ ಎನ್ನುವಂಥದ್ದಾಗಿ ಪರಮಾತ್ಮ ಶಿವ ಪರಮಾತ್ಮ ಒಂದೆಜ್ಜೆ ಮುಂದಿಟ್ಟು ಹೇಳ್ತಾರೆ. ಮುಕ್ತಿ ಅಂದ್ರೆ ಏನು ಅಂತಂದ್ರೆ ನಿಮ್ಮ ನಿಮ್ಮ ಮನೆಗೆ ಹೋಗುವಂತದಕ್ಕೆ ಮುಕ್ತಿ ಅಂತ ಹೇಳ್ತೀವಿ ಅಂತ ಪರಮಾತ್ಮ ಒಂದೆಜ್ಜೆ ಮುಂದಿಟ್ಟು ಹೇಳಿದ್ದಾರೆ. ನಾವು ನಮ್ಮ ಮನೆಗೆ ಹೋಗೋದಿದೆಯಲ್ಲ ಅದನ್ನ ಮುಕ್ತಿ ಅಂತ ಕರಿತೀವಿ. ನಮ್ಮ ಮನೆಗೆ ಹೋಗೋದು ಅಂತಂದ್ರೆ ಈ ಜನನ ಮರಣ ಚಕ್ರವನ್ನ ತಪ್ಪಿಸ್ಕೊಂಡೇ ಹೋಗ್ಬೇಕಾಗ್ತದೆ ಅಲ್ವೇ, ಅಲ್ಲಿ ಮನೆಗೆ ಹೋಗ್ಬೇಕಾಗ್ತದೆ. ಹಾಗಾದ್ರೆ ನಮ್ಮ ಮನೆ ಎಲ್ಲಿದೆ? ನಮ್ಮ ಮನೆ ಅಲ್ಲಿದೆ, ಇಲ್ಲಿಗೆ ಬಂದೆ ಸುಮ್ಮನೆ ಅಂತ ನಾವು ಕೇಳಿದೀವಲ್ವಾ. ಸೂರ್ಯ, ಚಂದ್ರ, ನಕ್ಷತ್ರ, ತಾರಾಗಣಗಳನ್ನ ಹೊಂದಿರತಕ್ಕಂಥ ಈ ಒಂದು ಲೋಕ ಇದೆಯಲ್ಲ, ಇದು ಸಾಕಾರ ಲೋಕ ಅನ್ನುವಂಥದ್ದಾಗಿ ಹೇಳ್ತಾ ಇದೀವಿ. ಶಬ್ದ ಲೋಕ ಅನ್ನುವಂಥದ್ದಾಗಿ ನಾವು ಹೇಳ್ತಾ ಇದೀವಿ. ಇಹಲೋಕ ಅನ್ನುವಂಥದ್ದಾಗಿ ನಾವು ಹೇಳ್ತಾ ಇದೀವಿ. ಕರ್ಮ ಜಗತ್ತು ಅನ್ನುವಂಥದ್ದಾಗಿ ಹೇಳ್ತಾ ಇದೀವಿ. ಸೊ ಇದು ಈ ಭೂಮಿ ಆಗಿರ್ಬೋದು, ಸೂರ್ಯ, ಚಂದ್ರ, ಬುಧ, ಶುಕ್ರ, ಮಂಗಳ, ಏನೆಲ್ಲ ಗ್ರಹಗಳಿದಾವೆ, ನಕ್ಷತ್ರಗಳೆಲ್ಲ ಏನಿದಾವೋ ಇವೆಲ್ಲವೂ ಕೂಡ ಏನಪ್ಪಾ ಅಂತಂದ್ರೆ ನಾವು ಸೂಕ್ಷ್ಮ ಅದು ಸಾಕಾರ ಲೋಕ ಅನ್ನುವಂಥದ್ದಾಗಿ ಹೇಳ್ತಾ ಇದೀವಿ. ಇದರ ಮೇಲ್ಭಾಗದಲ್ಲಿ ಬಂದಾಗ ಒಂದು ಲೋಕ ಬರ್ತದೆ, ಸೂಕ್ಷ್ಮ ಲೋಕ ಅನ್ನುವಂಥದ್ದಾಗಿ. ಆ ಸೂಕ್ಷ್ಮ ಲೋಕದ ಮೇಲೆ ಇರ್ತಕ್ಕಂಥದ್ದು ನಮ್ಮ ಮನೆ. ಅದು ಹೊಂಬಣ್ಣದಿಂದ ಕೂಡಿರ್ತಕ್ಕಂಥ ಮನೆ. ಅದು ಅದನ್ನ ಶಾಂತಿಧಾಮ ಅಂತ ಹೇಳ್ತಾ ಇದೀವಿ, ಪರಮಧಾಮ ಅಂತ ಹೇಳ್ತಾ ಇದೀವಿ. ಶಾಂತಿಧಾಮ ಅಂತ ಹೇಳ್ತೀವಿ, ಪರಮಧಾಮ ಅಂತಲೂ ಕೂಡ ಹೇಳ್ತಾ ಇದೀವಿ, ನಿರ್ವಾಣಧಾಮ ಅಂತ ಹೇಳ್ತೀವಿ, ಮುಕ್ತಿಧಾಮ ಅಂತ ಹೇಳ್ತಾ ಇದೀವಿ, ಆತ್ಮರುಗಳ ಲೋಕ ಅನ್ನುವಂಥದ್ದಾಗಿ ಹೇಳ್ತಾ ಇದೀವಿ. ಹೀಗೆ ಅನೇಕ ಹೆಸರುಗಳಿಂದ ಆ ಪರಮಧಾಮಕ್ಕೆ ನಾವು ಅನೇಕ ಹೆಸರುಗಳಿಂದ ಸಂಬೋಧನೆಯನ್ನು ಮಾಡ್ತಾ ಇದೀವಿ. ಅದು ನಮ್ಮ ಮನೆ. ಮಕ್ಕಳೇ, ನಿಮ್ಮನ್ನ ಅಲ್ಲಿಗೆ ನಾನು ಕರ್ಕೊಂಡು ಹೋಗ್ತೀನಿ, ಅದೇ ನಿಮಗೆ ಮುಕ್ತಿ ಎನ್ನುವಂಥದ್ದಾಗಿ ಹೇಳ್ತಾರೆ. ಹಾಗಾಗಿ ವರ್ತಮಾನ ಸಮಯದಲ್ಲಿ ನಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಇಡೀ ಭೂಮಿಯನ್ನು ಹತ್ತು ಬಾರಿ ಸುಟ್ಟು ಭಸ್ಮ ಮಾಡಬಹುದು ಅಂತಹ ಪ್ರಕಾರದ ಬಾಂಬುಗಳನ್ನ ತಯಾರು ಮಾಡಿ ಇಟ್ಕೊಂಡಿದ್ದಾರೆ. ಇವತ್ತು ಜಗತ್ತು ಯಾವ ಕಡೆಗೆ ಯಾವ ದಿಕ್ಕಿನೆಡೆಗೆ ಸಾಗ್ತಾ ಇದೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ ಅಲ್ವೇ. ಅಂದ್ರೆ ಈ ವಿನಾಶ ಅಂತಕ್ಕಂಥದ್ದು ಆಗೋದಿದೆ, ಆದ್ರೆ ಇದು ಭಯ ಪಡ್ತಕ್ಕಂಥ ವಿಚಾರ ಅಲ್ಲ. ಯಾಕಂದ್ರೆ ಇದು ಪರಿವರ್ತನೆ ಆಗ್ತಾ ಇದೆ, ಪರಿವರ್ತನೆ ಆಗ್ತಾ ಇದೆ. ಈ ಒಂದು ಪರಿವರ್ತನೆಯ, ಈ ಒಂದು ಮಹಾ ಪರಿವರ್ತನೆಯ ಸಂದರ್ಭದಲ್ಲಿ ಅನೇಕರು ಲಕ್ಷಾಂತರ ಕೋಟ್ಯಾಂತರ ಆತ್ಮಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಈ ಶರೀರವನ್ನ ಬಿಡ್ತಾರೆ. ಶರೀರವನ್ನ ಬಿಟ್ಟು ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಮನೆಗೆ ನಾವು ಹೋಗೇ ಹೋಗ್ತಾ ಇದೀವಿ. ಆದ್ದರಿಂದ ಪರಮಾತ್ಮನಿಗೆ ನಾವೆಲ್ಲರೂ ಮಕ್ಕಳಾಗಿರೋದ್ರಿಂದ ಒಬ್ಬರನ್ನೂ ಬಿಡೋದಿಲ್ಲ ಪರಮಾತ್ಮ, ಎಲ್ಲರನ್ನೂ ಕೂಡ ಮನೆಗೆ ಕರ್ಕೊಂಡು ಹೋಗ್ತಾರೆ. ಇದನ್ನ ಮುಕ್ತಿಯ ಸ್ಥಿತಿ ಎನ್ನುವಂಥದ್ದಾಗಿ ಹೇಳ್ತಾ ಇದ್ವಿ. ನಾವೆಲ್ಲರೂ ಕೂಡ ಅಲ್ಲಿಗೆ ಹೋಗ್ತಾ ಇದ್ವಿ. ಮುಕ್ತಿ ಅನ್ನುವಂಥದ್ದು ಎಲ್ರಿಗೂ ಕೂಡ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಶಾಶ್ವತವಾದಂಥ ಮುಕ್ತಿ ಯಾರಿಗೂ ಕೂಡ ಸಿಗೋದಿಲ್ಲ. ಅಂದ್ರೆ ಜನನ ಮರಣ ಚಕ್ರದಿಂದ ನಾನು ನೂರಕ್ಕೆ ನೂರು ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಕೂಡ ಮತ್ತೆ ಜನನ ಮರಣ ಚಕ್ರದಲ್ಲಿ ಬರುವುದಿಲ್ಲ, ನಾನು ಯಾವಾಗ್ಲೂ ಕೂಡ ಮನೆಯಲ್ಲೇ ಕೂತ್ಕೊಂಡಿರ್ತೀನಿ ಅನ್ನೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ ಪರಮಾತ್ಮ. ಜೀವನ್ ಮುಕ್ತಿ ಅನ್ನುವಂಥದ್ದು ಎಲ್ರಿಗೂ ಸಿಕ್ಕೇ ಸಿಗುತ್ತೆ, ಪ್ರತಿಯೊಬ್ಬರು ಕೂಡ ಮುಕ್ತಿ ಸಿಗುತ್ತೆ. ಆದ್ರೆ ಶಾಶ್ವತವಾದಂಥ ಮುಕ್ತಿ ಅಲ್ಲ, ಇದು ತಾತ್ಕಾಲಿಕವಾದಂತಹ ಮುಕ್ತಿ ಎನ್ನುವಂಥದ್ದಾಗಿ.
ಆದ್ರೆ ನಮ್ಮೆಲ್ಲರಿಗೂ ಕೂಡ ಯಾರೆಲ್ಲ ಜೀವನದಲ್ಲಿ ನೊಂದು ಬೆಂದು ಹೋಗಿರ್ತಾರೋ ಅವರೆಲ್ಲರೂ ಖುಷಿ ಆಗ್ತಕ್ಕಂಥ ಮತ್ತೊಂದು ವಿಚಾರ ಏನ್ ಹೇಳಿದಾರೆ ಅಂತಂದ್ರೆ, ಮಕ್ಕಳೇ ನಿಮಗೆ ಮುಕ್ತಿ ಬೇಕು, ನಾನು ಅದನ್ನ ಕರುಣಿಸ್ತೀನಿ, ಆದರೆ ಶಾಶ್ವತವಾದ ಮುಕ್ತಿಗಿಂತ ಬದಲಾಗಿ ನಿಮಗೆ ಜೀವನ್ ಮುಕ್ತಿ ಕೊಡ್ತೀನಿ ಅಂತ ಹೇಳ್ತಾರೆ. ಜೀವನ್ ಮುಕ್ತಿ ಅಂದ್ರೆ ಏನು ಹಾಗಾದ್ರೆ? ಜೀವನ್ ಮುಕ್ತಿ ಅಂದ್ರೆ ಏನಪ್ಪಾ ಅಂದ್ರೆ ಜನನ ಮರಣ ಚಕ್ರದಲ್ಲಿ ಬರ್ತಕ್ಕಂಥದ್ದು, ಅಂದ್ರೆ ಪುನರ್ಜನ್ಮದಲ್ಲಿ ಬರ್ತೀವಿ, ಆದರೆ ಯಾವುದೇ ಬಂಧನಗಳಿಂದ ನಮ್ಮನ್ನ ನಾವು ಸುತ್ಕೊ ಸುತ್ತಕೊಂಡಿರೋದಿಲ್ಲ. ಅಂದ್ರೆ ಯಾವುದೇ ಬಂಧನಗಳು ನಮ್ಮನ್ನ ಕಾಡೋದಿಲ್ಲ. ಕೌಟುಂಬಿಕ ಬಂಧನಗಳಾಗಿರ್ಬೋದು, ಸಾಂಸ್ಕೃತಿಕ ಬಂಧನಗಳಾಗಿರ್ಬೋದು, ಆರ್ಥಿಕ ಬಂಧನಗಳು, ಸಾಮಾಜಿಕ ಬಂಧನಗಳು, ಯಾವುದೇ ಬಂಧನಗಳು ಇರೋದಿಲ್ಲ. ಯಾವುದೇ ಸಂಕೋಲೆಗಳಿಂದ ನಾವು ಬಂಧಿಸಲ್ಪಟ್ಟಿರೋದಿಲ್ಲ ಅಂತ ಒಂದು ಸ್ಥಿತಿಯನ್ನ ಜೀವನ್ಮುಕ್ತ ಸ್ಥಿತಿ ಅಂತ ಹೇಳ್ತಾ ಇದ್ವಿ. ಈಗ ಉದಾಹರಣೆ, ನನಗೆ ನಾನೀಗ ಜೀವನ್ಮುಕ್ತ ಸ್ಥಿತಿಯಲ್ಲಿ ಇದ್ದೀನಿ ಅಂತಂದ್ರೆ ಜೀವನ ಇರುತ್ತೆ, ಜನನ ಮರಣ ಚಕ್ರದಲ್ಲಿ ಬಂದ್ಬಿಟ್ಟು ನಾನು ಶರೀರವನ್ನ ಧಾರಣೆ ಮಾಡ್ಕೊಳ್ತೀನಿ, ಆದ್ರೆ ಒಂದು ಶರೀರದಲ್ಲಿ ಆತ್ಮನಾಗಿರ್ತಕ್ಕಂಥ ನಾನು ಯಾವುದೇ ತರದ ದುಃಖವನ್ನು ಅನುಭವಿಸೋದಿಲ್ಲ ಅಂತ ಸ್ಥಿತಿಯನ್ನ ಜೀವನ್ಮುಕ್ತ ಸ್ಥಿತಿ ಅಂತ ಹೇಳ್ತಾ ಇದೀವಿ. ಈ ಜೀವನ್ಮುಕ್ತ ಸ್ಥಿತಿ ಅನ್ನುವಂಥದ್ದು ಇದೇ ಭೂಮಿಯ ಮೇಲೆ ಎರಡು ಸಾವಿರದ ಐನೂರು ವರ್ಷಗಳ ಕಾಲ ಇರ್ತದೆ. ಮುಂಬರ್ತಕ್ಕಂಥ ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಯಾರೆಲ್ಲರೂ ಕೂಡ ಪುನರ್ಜನ್ಮದಲ್ಲಿ ಬಂದು ಜನ್ಮವನ್ನು ಪಡ್ಕೊಳ್ತಾರೋ ಅವರೆಲ್ಲರಿಗೂ ಕೂಡ ಜೀವನ್ಮುಕ್ತ ಸ್ಥಿತಿ ಅನ್ನುವಂಥದ್ದು ಇರ್ತದೆ. ಅಂದ್ರೆ ಯಾರು ಕೂಡ ಯಾವುದರಿಂದನೂ ಕೂಡ ಒಂದು ಸಮಸ್ಯೆಯನ್ನು ಕೂಡ ಅನುಭವಿಸೋದಿಲ್ಲ, ಒಂದು ಸ್ಲೈಟ್ ಆಗಿರ್ತಕ್ಕಂತಹ ಒಂದು ದುಃಖನೂ ಕೂಡ ಎಲ್ಲೂ ಕೂಡ ಅವರಿಗೆ ಬರೋದಿಲ್ಲ. ಅದನ್ನ ಜೀವನ್ಮುಕ್ತ ಸ್ಥಿತಿ ಅಂತ ಹೇಳ್ತೀವಿ. ಎಲ್ಲ ಇಡೀ ಆತ್ಮ ಅಂತಕ್ಕಂಥದ್ದು ಸುಖ, ಶಾಂತಿ, ಆನಂದ, ಪ್ರೇಮ, ಪವಿತ್ರತೆ, ಜ್ಞಾನ, ಶಕ್ತಿ ಪ್ರತಿಯೊಂದರಿಂದನೂ ಕೂಡ ಭರ್ಪೂರ್ ಆಗಿರ್ತದೆ. ಕಷ್ಟ ಅಂದ್ರೆ ಏನು ಅಂತ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಅಪ್ರಾಪ್ತಿ ಅನ್ನುವಂಥ ವಸ್ತು ಯಾವುದು ಕೂಡ ಇರೋದಿಲ್ಲ. ಎಲ್ಲರೂ ಕೂಡ ಪ್ರಾಪ್ತಿ ವಸ್ತು ಕೂಡ ಇರ್ತದೆ ಅನ್ನುವಂಥದ್ದಾಗಿ. ಯಾರು ಸೋಂಬೇರಿಗಳು ಆಗಿರೋದಿಲ್ಲ, ಯಾರು ಕೂಡ ಆಲಸ್ಯಗಳಾಗಿರೋದಿಲ್ಲ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥ ಈ ಅರಿಷಡ್ ವರ್ಗಗಳ ಒಂದು ಉಪಸ್ಥಿತಿ ಅನ್ನುವಂಥದ್ದು ಆ ಒಂದು ಸಂದರ್ಭದಲ್ಲಿ ಇರೋದಿಲ್ಲ. ಈ ಒಂದು ಜೀವನ್ಮುಕ್ತ ಸ್ಥಿತಿ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಮುಂಬರುವಂತಹ ಈ ಒಂದು ಸತ್ಯ ಮತ್ತು ತ್ರೇತಾಯುಗದಲ್ಲಿ ಎರಡು ಸಾವಿರದ ಐನೂರು ವರ್ಷಗಳ ಕಾಲ ಇದೇ ಭೂಮಿ ಮೇಲೆ ಇರ್ತದೆ. ಅದು ಜೀವನ್ಮುಕ್ತ ಸ್ಥಿತಿ ಅನ್ನುವಂಥದ್ದಾಗಿ. ಮುಕ್ತಿ ಎಲ್ರಿಗೂ ಕೂಡ ಸಿಗುತ್ತೆ, ಆದ್ರೆ ಶಾಶ್ವತವಾದಂತಹ ಪರ್ಮನೆಂಟ್ ಆದಂತಹ ಒಂದು ಮುಕ್ತಿ ಅನ್ನುವಂಥದ್ದು ಸಿಗೋದಿಲ್ಲ. ಲಿಬರೇಷನ್ ಅಂತ ಹೇಳ್ತಾ ಇದೀವಿ. ಲಿಬರೇಷನ್ ಅನ್ನುವಂಥದ್ದು ಪರ್ಮನೆಂಟ್ ಇರೋದಿಲ್ಲ. ಬಟ್ ಲಿಬರೇಷನ್ ಇನ್ ಲೈಫ್ ಅಂತ ಇದೆಯಲ್ಲ, ಜೀವನ್ ಮುಕ್ತ ಜೀವನ್ಮುಕ್ತ ಸ್ಥಿತಿ, ಲಿಬರೇಷನ್ ಇನ್ ಲೈಫ್ ಅನ್ನುವಂಥದ್ದು ಸತ್ಯ ಮತ್ತು ತ್ರೇತಾಯುಗದಲ್ಲಿ ಇದ್ದೇ ಇರ್ತದೆ. ಆದ್ದರಿಂದ ನಾವು ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಕರ್ಮಗಳಿಗೆ ಅನುಗುಣವಾಗಿ ಈ ಜನ್ಮದಲ್ಲಿ ಸುಖ ದುಃಖಗಳನ್ನು ಅನುಭವಿಸ್ತಾ ಇದ್ದೀವಿ. ಪರಮಾತ್ಮ ನಮಗೆ ಈ ಒಂದು ಸಂಪೂರ್ಣ ನಾಲೆಡ್ಜ್ ಅನ್ನ ಕೊಟ್ಬಿಟ್ಟಿದ್ದಾರೆ. ಪರಮಾತ್ಮ ಯಾರು ಕೂಡ, ಪರಮಾತ್ಮ ಹೇಳ್ತಾರೆ, ನಾನು ನಿಮ್ಮ ಹಣೆ ಬರವನ್ನ ಬರೆಯೋದಿಲ್ಲ ಮಕ್ಕಳೇ, ನಿಮಗೆ ಶ್ರೇಷ್ಠ ಕರ್ಮದ ಲೇಖನಿಯನ್ನ ಕೊಟ್ಟಿದ್ದೇನೆ. ಆ ಶ್ರೇಷ್ಠ ಕರ್ಮದ ಲೇಖನಿಯಿಂದ ನೀವೇನ್ ಬರ್ಕೊಳ್ತೀರೋ, ಅಂದ್ರೆ ಈ ಜನ್ಮದಲ್ಲಿ ನಾನು ಏನ್ ಬರ್ಕೊಳ್ತೀನೋ, ಅಂದ್ರೆ ಯಾವ ಕರ್ಮಗಳನ್ನ ಮಾಡ್ತಾ ಇದೀನೋ ಕರ್ಮದ ಫಲವನ್ನ ನಾನು ಮುಂದಿನ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೀನಿ. ಅದಕ್ಕೆ ಪರಮಾತ್ಮ ನಮಗೆ ಏನ್ ಮಾಡಿದ್ದಾರೆ, ಶ್ರೀಮತವನ್ನ ಕೊಟ್ಟಿದ್ದಾರೆ. ಮಕ್ಕಳೇ, ನಾನು ಮುರಳಿ ಮುಖಾಂತರ ಏನೆಲ್ಲ ನಿಮಗೆ ವಿಚಾರಗಳನ್ನ ಕೊಡ್ತಾ ಹೋಗ್ತೀನೋ, ಹೋಮ್ವರ್ಕ್ಗಳನ್ನ ಕೊಡ್ತಾ ಹೋಗ್ತಿದ್ದೀನೋ, ನಿರ್ದೇಶನಗಳನ್ನ ಕೊಡ್ತಾ ಹೋಗ್ತೀನೋ, ನೀವು ಅದರಂತೆಯೇ ನಡೀರಿ. ಅದೇ ಶ್ರೀಮತ, ಪರಮಾತ್ಮ ಕೊಟ್ಟಂತಹ ಮತದಂತೆ ನಡೆಯೋದಿದೆಯಲ್ಲ, ಅದು ಶ್ರೀಮತದ ಪರಿಪಾಲನೆ. ಯಾರು ಶ್ರೀಮತವನ್ನ ಪರಿಪಾಲನೆ ತಮ್ಮ ಜೀವನದಲ್ಲಿ ಮಾಡ್ತಾರೋ ಅವರಿಗೆ ನೂರಕ್ಕೆ ನೂರು ಪರ್ಸೆಂಟು ಮುಕ್ತಿಯ ಜೊತೆ ಜೊತೆಗೆ ಜೀವನ್ ಮುಕ್ತಿಯು ಕೂಡ ಸಿಗ್ತದೆ. ಆದ್ರೆ ಯಾರು ಪರಿಪಾಲನೆ ಮಾಡೋದಿಲ್ವೋ ಅವರಿಗೆ ಮುಕ್ತಿ ಮಾತ್ರ ಸಿಗುತ್ತೆ, ಆದ್ರೆ ಜೀವನ್ ಮುಕ್ತಿ ಸಿಗೋದಿಲ್ಲ. ಅಂದ್ರೆ ಸತ್ಯತ್ರೇತ ಯುಗದ ನಂತರ ಬರ್ತಕ್ಕಂಥ ದ್ವಾಪರ ಅಂದ್ರೆ ನರಕ ಯಾವಾಗ ಈ ಭೂಮಿ ಆಗುತ್ತೋ ಆ ಸಂದರ್ಭದಲ್ಲಿ ಅವರ ಒಂದು ಜನ್ಮ ಅನ್ನುವಂಥದ್ದು ಈ ಭೂಮಿ ಮೇಲೆ ಆಗ್ತದೆ ಮತ್ತು ಕಷ್ಟಗಳನ್ನ ಅವರು ಅನುಭವಿಸ್ತಾ ಹೋಗ್ತಾರೆ. ಆದ್ದರಿಂದ ಮುಕ್ತಿ ಎಲ್ರಿಗೂ ಕೂಡ ಸಿಗುತ್ತೆ, ಆದ್ರೆ ಜೀವನ್ ಮುಕ್ತಿ ಎಲ್ರಿಗೂ ಕೂಡ ಸಿಗೋದಿಲ್ಲ. ಯಾರು ಶ್ರೀಮತದ ಪರಿಪಾಲನೆ ಮಾಡ್ತಾರೋ ಅವ್ರಿಗೆ ಮಾತ್ರ ಜೀವನ್ ಮುಕ್ತಿ ಸಿಗ್ತದೆ. ಈ ಶ್ರೀಮತವನ್ನ ಪರಮಜ್ಯೋತಿ ಸ್ವರೂಪನಾಗಿರುವಂತ ಪರಮಾತ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಕೊಡ್ತಾ ಬಂದಿದ್ದಾರೆ. ಬೆಳಗ್ಗೆ ಮತ್ತು ಸಂಜೆ ಮುರಳಿ ಅನ್ನುವಂತಹ ಒಂದು ಗಾಡ್ಲಿ ವರ್ಷನ್ ಮುಖಾಂತರವಾಗಿ ಈ ಶ್ರೀಮತವನ್ನ ನಾವು ಪಡೆದುಕೊಳ್ತಾ ಇದೀವಿ. ಆದ್ದರಿಂದ ಯಾರೆಲ್ಲರೂ ಕೂಡ ಜೀವನದಲ್ಲಿ ಜೀವನ್ ಮುಕ್ತ ಸ್ಥಿತಿಯನ್ನ ಪಡಿಬೇಕು ಅಂತ ಅನ್ಕೊಂಡಿದ್ದೀರೋ, ಪರಮಾತ್ಮನ ಒಂದು ಆ ಸ್ಥಿತಿಯನ್ನ, ಅಂದ್ರೆ ಪರಮಾತ್ಮ ನಮ್ಮ ಜೊತೆಗೆ ಇದ್ದಾನೆ ಅನ್ನುವಂತಹ ಒಂದು ಆ ಸ್ಥಿತಿಯನ್ನ ಯಾರು ತಲುಪಬೇಕಂತ ಇದ್ದೀರೋ, ಖಂಡಿತವಾಗ್ಲೂ ಕೂಡ ಪ್ರಜಾಪಿತ ಬ್ರಹ್ಮಕುಮಾರೀಶ್ವರಿ ವಿಶ್ವವಿದ್ಯಾಲಯಕ್ಕೆ ಬಂದು ಪರಮಾತ್ಮನ ಸಾಂಗತ್ಯವನ್ನ ಅನುಭವಿಸಬಹುದಾಗಿದೆ. ಓಂ ನಮಃ ಶಿವಾಯ.